ಪಿಂಚಣಿ ಮುಕ್ತ ಗ್ರಾಮ ಮಾಡಲು ಪಣತೊಟ್ಟಿರುವ ಕಂದಾಯ ಅಧಿಕಾರಿಗಳು. ಮುರುಗಮಲ್ಲ ಗ್ರಾಮದಲ್ಲಿ ನಡೆದ ಪಾವತಿ ಖಾತೆ ಅದಾಲತ್ ಮತ್ತು ಪಿಂಚಣಿ ಆಂದೋಲನ. ವಿವಿಧ ಯೋಜನೆಯನ ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ಅವರಿಗೆ ಸಿಗಬೇಕಾದ ಸಕಲ ಸೌಲಭ್ಯಗಳನ್ನು ವಿತರಿಸಲಾಗಿದೆ. ಅದರಿಂದ ಫಲಾನುಭವಿಗಳಿಗೆ ಅನುಕೂಲವಾಗಿದೆ ಎಂದು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವರವರು ಹೇಳಿದರು. ಇಂದು ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದಲ್ಲಿ ಪಾವತಿ ಖಾತೆ ಅದಾಲತ್ ಮತ್ತು ಪಿಂಚಣಿ ಆಂದೋಲನ ಕಾರ್ಯಕ್ರಮ ತಾಲೂಕು ಆಡಳಿತದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದವರು, ವಿವಿಧ ಯೋಜನೆಯಡಿ ಫಲಾನುಭವಿಗಳು ಅರ್ಜಿ ಹಿಡಿದುಕೊಂಡು ಕಚೇರಿಗೆ ಅಲೆದಾಡುವುದನ್ನು ತಡೆಯಲು ಈ ಅದಾಲತ್ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಗ್ರಾಮೀಣ ಪ್ರದೇಶದ ಜನರ ತೊಂದರೆ ತಡೆಯುವ ಉದ್ದೇಶ ನಮ್ಮದಾಗಿದೆ. ಇದರ ಪ್ರಯೋಜನ ಎಲ್ಲರಿಗೂ ತಲುಪಿಸುವ ಪ್ರಾಮಾಣಿಕ ಕಾರ್ಯ ಮಾಡಲಾಗುತ್ತಿದೆ ಎಂದು ಹೇಳಿದ ಅವರು, ಮುರುಗಮಲ್ಲ ವ್ಯಾಪ್ತಿಯ ಕಂದಾಯ ಇಲಾಖೆ ಅಧಿಕಾರಿಗಳು ಪ್ರತಿ ಅರ್ಹ ಫಲಾನುಭವಿಗಳ ಮನೆ ಮನೆಗೆ ಹೋಗಿ ಪಿಂಚಣಿ ಹಾಗೂ ಪಾವತಿ ಖಾತೆ ಮಾಡುತ್ತಿರುವುದು ಬಹಳ ಉತ್ತಮ ಕೆಲಸವಾಗಿದೆ ಎಂದು ಹೇಳಿದರು. ಇಂದು ನಡೆದ ಆಂದೋಲನದಲ್ಲಿ 138 ಅರ್ಹ ಫಲಾನುಭವಿಗಳಿಗೆ ಸ್ಥಳದಲ್ಲೇ ಪಿಂಚಣಿ ಆದೇಶ ಪ್ರತಿಗಳನ್ನು ನೀಡಲಾಯಿತು. ಅದಲ್ಲದೆ 78 ಜನರು ಪಾವತಿ ಖಾತೆಗಳಿಗೆ ಅರ್ಜಿ ಸಲ್ಲಿಸಿದ್ದು, ಪರಿಶೀಲನೆ ನಡೆಸಿ ಕೆಲವರಿಗೆ ಸ್ಥಳದಲ್ಲಿಯೇ ಪಾವತಿ ಖಾತೆ ಮಾಡಿಕೊಡಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್, ಶಿವಸ್ತದಾರರು ರವೀಶ್, ಕಂದಾಯ ಇಲಾಖೆಯ ರೆವಿನ್ಯೂ ಇನ್ಸ್ಪೆಕ್ಟರ್ ಅಬ್ದುಲ್ ಖಾದರ್, ಗ್ರಾಮ ಆಡಳಿತ ಅಧಿಕಾರಿ ದಲಾಯಿಲ್ ಖಾನ್, ನವೀನ, ವೇಣು, ಶರಣು, ಸಾದಿಕ್ ಸೇರಿದಂತೆ ಮತ್ತಿತರರು ಇದ್ದರು.
ಕರ್ಕೊಂಡ್ ಬರೋ ಅವಶ್ಯಕತೆ ಇಲ್ಲ. ನಿಮ್ಗೇನಾದ್ರೂ ತೊಂದರೆ ಆದರೆ ಡೈರೆಕ್ಟ್ ಆಗಿ ನಮ್ಮನ್ನು ಮಾತಾಡ್ಬೋದು. ಬಂದು ಆಫೀಸಲ್ಲಿ ಇರ್ತೀವಿ, ನಮ್ಮಲ್ಲಿ ನಾಡ ಕಚೇರಿ ಇವರೇ ಇರ್ತಾರೆ, ತಾಲೂಕು ಆಫೀಸಲ್ಲಿ ನಾನು ಇರ್ತೀನಿ. ಬಂದು ಡೈರೆಕ್ಟ್ ಆಗಿ ನಮ್ಮ ಸರ್ ಇದು ಅನಾನುಕೂಲ ಆಗಿದೆ, ಲೀಗಲ್ ಆಗಿದೆಯಾ ಇಲ್ವಾ ಅಂತ ನಾವು ವೆರಿಫೈ ಮಾಡಿ, ಲೀಗಲ್ ಆಗಿದ್ರೆ 100% ನ್ಯಾಯ ಮಾಡ್ಕೊಡ್ತೀವಿ. ಸೊ ದಯವಿಟ್ಟು ಎಲ್ಲರೂ ಅಷ್ಟೇ ಇದನ್ನ ಅನ್ಯತಾ ಭಾವಿಸ್ತೀರಾ, ಏನೋ ಒಂದು ಅಡ್ವರ್ಟೈಸ್ಮೆಂಟ್ ಮಾಡ್ಕೊಂತ ಇದೀವಿ ಅನ್ನೋದೆಲ್ಲ ಉದ್ದೇಶ ಇಲ್ಲಿ. ಸಾರ್ವಜನಿಕರಿಗೆ ಸರ್ಕಾರ ಸೌಲಭ್ಯಗಳೇನಿದೆ, ಯಾರು ಮಧ್ಯದಲ್ಲಿ ಸೇರಿದಂಗೆ, ಮಧ್ಯದಿಂದ ಯಾರು ನಿಮಗೆ ತೊಂದರೆ ಆಗದಂಗೆ, ಸರ್ಕಾರದ ಮತ್ತೆ ಜನಗಳ ಮಧ್ಯೆ ಯಾರು ಮಧ್ಯೆ ಬರದಂಗೆ ಮಾಡುವಂತ ಒಂದು ಉದ್ದೇಶ ಇರುವಂತ ಪ್ರೋಗ್ರಾಮ್ ಇದು. ದಯವಿಟ್ಟು ಎಲ್ಲರೂ ಇದು ಸದುಪಯೋಗ ಪಡಿಸ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಇನ್ನೂ ಇದನ್ನ ಹೆಚ್ಚಿನ ಮಟ್ಟಿಗೆ ಮಾಡ್ಕೊಂಡು ಹೋಗ್ತೀವಿ. ಇದರ ಯಶಸ್ಸು ನೋಡಿಕೊಂಡು, ಇದರಲ್ಲಿ ಆಗಿರುವಂತ ಲೋಪದೋಷಗಳನ್ನ ನೋಡಿಕೊಂಡು ಇದಕ್ಕಿಂತ ಒಂದು ಹೆಚ್ಚಿನ ಮಟ್ಟದಲ್ಲಿ ಇದನ್ನ ನಾವು ಕಾರ್ಯಕರ್ತಗೊಳಿಸ್ತೀವಿ ಅಂತ ಒಂದು ಮಾತನ್ನ ಹೇಳ್ತಾ, ದಯವಿಟ್ಟು ಎಲ್ಲರೂ ಅಷ್ಟೇ ಏನೇ ನಿಮ್ದು ಪ್ರಾಬ್ಲಮ್ಸ್ ಇದ್ರು ಕೂಡ ನಮ್ಮ DD ಅವರು ಅವೈಲೇಬಲ್ ಇರ್ತಾರೆ, ಅವ್ರ ಹತ್ರ ಮಾತಾಡಿ, ನಮ್ಮ ಹತ್ರ ಮಾತಾಡಿ. ಬಟ್ ಇಲ್ಲೀಗಲ್ ಇರೋಂಥದ್ದನ್ನ ಫೋರ್ಸ್ ಮಾಡಬೇಡಿ. ನಾವು ಯಾವ ಖಂಡಿತ ಇಲ್ಲೀಗಲ್ ಇದ್ರೆ ಮಾಡೋದಿಲ್ಲ. ಲೀಗಲ್ ಆಗಿದ್ರೆ ಒಂದು ವಾರದಲ್ಲಿ ಆಗೋ ಕೆಲಸನ 3 ದಿನದಲ್ಲಿ ಮಾಡ್ಕೊಡೋಕೆ ನಮ್ಗೆ ಯಾವ್ದು ಅಭ್ಯಂತರ ಇಲ್ಲ, ಕಷ್ಟಪಟ್ಟು ಮಾಡ್ಕೊಡ್ತೀವಿ. ನಾವಿರೋದು ಕೂಡ ನಿಮಗೆ ಸೇವೆ ಮಾಡೋಕ್ಕೋಸ್ಕರ ಸರ್ಕಾರ ನಮಗೆ ಒಂದು ವೇತನ ಕೊಡ್ತಾ ಕೂಡ ನಿಮಗೆ ಸೌಲಭ್ಯ ಕೊಡಬೇಕು ಅನ್ನೋ ಉದ್ದೇಶದಿಂದ ದಯವಿಟ್ಟು ಈ ಒಂದು ಏನು ನಾವು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ, ಇದನ್ನೆಲ್ಲರೂ ನೀವು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ.